ಚರ್ಮೂರಿ ಬೇಕಾ, ಚರ್ಮೂರಿ ಬೇಕಾ, ಚರ್ಮೂರಿ ಚರ್ಮೂರಿ. ಯಾರಿಗೆಲ್ಲ ಚರ್ಮೂರಿ ಇಷ್ಟ ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸ್ಟಿಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಚರ್ಮುರಿಗೆ ಬೇಕಾಗುವ ಐಟಮ್ಸ್ಗಳು: ನೀರುಳ್ಳಿ, ಒಂದು ನೀರುಳ್ಳಿ ತಗೊಂಡಿದ್ದೇನೆ, ಹಾಗೆ ಟೊಮೆಟೊ, ಹಾಗೆಯೇ ಒಂದು ಮೊಟ್ಟೆ, ಕೊತ್ತಂಬರಿ ಸೊಪ್ಪು ಸೊಪ್ಪು ಸ್ವಲ್ಪ, ಹಾಗೆಯೇ ಒಂದು ಕಾಯಿ ಮೆಣಸು, ಹಾಗೆಯೇ ಸ್ವಲ್ಪ ಮಾವು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಎಷ್ಟು ಉಪ್ಪು ಬೇಕು ಅಷ್ಟನ್ನು ಹಾಕಬೇಕು. ಮೆಣಸಿನ ಹುಡಿ ಕೂಡ ಹಾಕಬೇಕು. ಎಷ್ಟು ಬೇಕು ಮೆಣಸಿನ ಹುಡಿ ಅಷ್ಟನ್ನು ಹಾಕಿಕೊಳ್ಬೇಕು. ಮತ್ತು ಲಿಂಬೆ ಹುಳಿಯನ್ನು ಹಿಂಡಬೇಕು. ಅದನ್ನು ಸರಿಯಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಮತ್ತು ಹುರಿಯಕ್ಕಿಯನ್ನು ಹಾಕಬೇಕು. ನಮ್ಮ ಭಾಷೆಯಲ್ಲಿ ನಾವು ಹುರಿಯಕ್ಕಿ ಅಂತ ಹೇಳ್ತೇವೆ, ನಿಮ್ಮ ಭಾಷೆಯಲ್ಲಿ ಯಾವುದು ಅಂತ ಕಮೆಂಟ್ ನೋಡಿ ಫ್ರೆಂಡ್ಸ್. ನಮ್ಮ ಚರ್ಮುರಿ ಹೇಗೆ ಆಗಿದೆ ಅಂತ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸ್ಟಿಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಶೇರ್.